ಒಳ್ಳೇದ ಮಾಡೋರಿಗೆ ಕಾಡೋರು ಬಾಳ, ಹಂಗೈತಿ ಜಮಾನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಬಾನಲ್ಲಿ ನಿನ್ನ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೆ ನೋಡ್ರಿ. ಆ ಮೊದ್ಲೇದಾಗಿ ಇವತ್ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಊರಿಗೆ ಹೊಂಟಿವಿ. ಇವತ್ತಿನ ನಮ್ಮ ಪಯಣ ಆ Goa to Belgaum ಹೊಂಟಿವಿ ನೋಡ್ರಿ. ಯಾಕೆ ಹೊಂಟಿವಿ ಅಂತೇಳಿ ನಾ ನಿಮಗ ಮುಂದಂಗ ಹೋಗ್ತಾ ಹೇಳ್ತೀನಿ. ಬೆಳಗ್ಗೆ ಬೆಳಗ್ಗೆನ ಹೊಂಟಿದ್ವಿ ನೋಡ್ರಿ. ಜಸ್ಟ್ ಬಂದು ಇಲ್ಲಿ ಹೋಟೆಲ್ ಹತ್ರ ಏನೈತಲ್ಲ ನಾಷ್ಟಾಗಂತೆ ಸ್ಟಾಪ್ ಮಾಡಿದ್ವಿ ನೋಡ್ರಿ. ನಾ ನಿಮ್ಗೆ ಯಾವಾಗ್ಲೂ ಹೇಳ್ತೀನಿ, ಬೆಳಗ್ಗಿನ ನಾಷ್ಟಾನ ಹೋಟೆಲ್ನಾಗ ಮಾಡಲ್ಲ ಮಾಡಲ್ಲ ಅನ್ಕೊಂಡ್ ಅನ್ಕೊಂಡ್ ಇವತ್ ಬಂದು ಹೋಟೆಲ್ನಾಗ ಕುಂತೀವಿ ನೋಡ್ರಿ. ಹೋಟೆಲ್ನಾಗ ನಾಷ್ಟಾ ಮಾಡ್ತೀವಿ ಅನ್ನೋದು ಮೇನ್ ಅಲ್ಲ, ಏನ್ ಮಾಡ್ತೀವಿ ಅನ್ನೋದು ಮೇನ್ ಆಗತ್ ನೋಡ್ರಿ. ಹಂಗಾಗಿ ಬೆಳಗ್ಗೆ ಸ್ವಲ್ಪ ಆಪ್ಷನ್ ಬಾಳ ಇರಲ್ಲ, ಇಡ್ಲಿ ದೋಸೆ ಏನೋ ಒಂಚೂರು ಹೆಲ್ದಿ ಆಗಿರೋದ್ ತಿನ್ಕೊಂಡು ಆ ಮತ್ತ್ ಮುಂದುವರಿದ್ ನೋಡ್ರಿ. ಇವಾಗ ಜಸ್ಟ್ ನಾಷ್ಟಾ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಆ ನಮ್ ದೊಡ್ಡಕ್ಕ ಏನ್ ನನ್ ಹಿಂದ್ಗಡೆ ಕಾಣಿಸ್ತಾವಳ್ರಿ ದೊಡ್ಡಕ್ಕ. ಅಲ್ಲಿಂದ ಜಸ್ಟ್ ಏನ ಕಾರ್ ಒಳಗ್ ಕುತ್ಕೊಂಡು ಇಲ್ಲಿ ಬಂದು ಒಂದ್ ದೇವಸ್ಥಾನ ಐತ್ ನೋಡ್ರಿ. ನಾನ್ ಅವಾಗ ಅವಾಗ ಹೇಳಿ ಅನ್ಕೋತೀನಿ, ಗೋವಾಯಿಂದ ಯಾರು ಕರ್ನಾಟಕ ಹೋಗ್ತಾರ ಇಲ್ಲ ಕರ್ನಾಟಕದಿಂದ ಯಾರು ಗೋವಾಕ್ ಬರ್ತಾರ ನೋಡ್ರಿ. ಈ ದೇವಸ್ಥಾನದ ಹತ್ರ ಸ್ಟಾಪ್ ಮಾಡಿ ನಮಸ್ಕಾರ ಮಾಡೇ ಬರ್ತಾರ. ಯಾವ ದೇವ್ರ ಅಂತೇಳಿ ನಾನ್ ನಿಮ್ಗೆ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮೊದಲ ಇಲ್ಲಿ ನೋಡ್ರಿ ಎಷ್ಟೊಂದು ಮಂಗೆ ಇದ್ದು, ಅಂದ್ರೆ ಕೆಂಪ್ ಮಂಗೆ ಇದ್ವು. ಅಲ್ಲಿ ಎಷ್ಟೋ ಮಂಗೆ ಅದಾವ ನೋಡುನ್ ಬಾ ಅಂತ ಹೊಂಟಿದ್ವಿ. ಅಷ್ಟೊತ್ತಿಗೆ ನಮ್ ತಮ್ಮನ ಹೆಂಡತಿ ಅಂದ್ಲ, ಅಂದ್ರೆ ಏನೂ ಇಲ್ಲ ನಮ್ಮ ಹತ್ರ ಕೊಡಾಕ ಅನ್ನೋಟಿಗೆ ನನ್ನ ಹತ್ರ ಒಂದ್ ಬಿಸ್ಕಿಟ್ ಐತ್ ನೋಡ್ ತಗೊಂಡೋರಿ ಅಂತ ಕೊಟ್ಲು. ಆ ಒಂಚೂರ್ ಬಿಸ್ಕಿಟ್ ಕೊಟ್ರ ಆಯ್ತಂತೆ ಬಂದ್ವಿ. ಕೆಂಪ್ ಮಂಗೆ ಏನದಾವ್ ನೋಡ್ರಿ ಬಾಳ್ ಬೆರಿಕಿರ್ತಾವು, ಹಂಗಾಗಿ ಎಲ್ಲಿ ಕಡಿತಾವ ಅಂತ ಹೆದರಿಕಿಗೆ ನಾ ಎದ್ ನಿಂತು ಒಂದ್ ಜಸ್ಟ್ ಬಿಸ್ಕಿಟ್ ಕೊಟ್ಟೆ. ಅದ್ ಆಮೇಲೆ ಬಾಳ್ ಐತ್ಲ ಸೈಲೆಂಟ್ ಆಗಿತ್ತು, ಹಂಗಾಗಿ ಖುಷಿ ಆಯ್ತು ಅದ್ ಬಿಸ್ಕಿಟ್ ಕೊಡುವಾಗ. ಇಲ್ಲಿ ನೋಡ್ಬೋದು ಜಸ್ಟ್ ನಾವೇನೈತಲ್ಲ ಅದು ನಮ್ ಖುಷಿಗೆ ಅನ್ನೋಕ್ಕಿಂತ ಪ್ರಾಣಿಗಳಿಂದ ನಮಗ್ ಕಲಿಯಾಕನು ಬಾಳ ಇರುತ್ತ. ನಾವು ಮನುಷ್ಯಾಗ ಎಷ್ಟು ಇದ್ರೂನು ಮನುಷ್ಯಾಗ ಸಾಕು ಅನ್ನೋ ಒಂದ್ ಭಾವನೆನ ಬರಂಗಿಲ್ಲ, ಬೇಕು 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 ಅಂತ ಬಡ್ಕೊಂತಿರುತ್ತ. ಆ ಮಂಗ್ಯಾಗ ನಾನು ಒಂದ್ ನಾಕ್ ಬಿಸ್ಕಿಟ್ ಕೊಟ್ಟೆ. ಯಾವಾಗ ಅದಕ್ಕೆ ಎರಡು ಕೈ ಒಳಗ್ ಬಿಸ್ಕಿಟ್ ಅದು ಒಂದ್ ಎರಡೆರಡು ಸಾಕಂತ ಹೋತ. ನಾನೇ ಹಿಂದ್ ಹೋದೆ ಅದಕ್ ಕೊಡಾಕ, ಯಾಕಂದ್ರ ಅವ್ನ್ ತಗೊಂಡೋಗಿ ಏನ್ ಮಾಡ್ಲಿ ಅವ್ ಕೊಟ್ರ ಆಯ್ತ್ ಅಂತೇಳಿ. ಆದ್ರೂ ಅದು ಇಸ್ಕೊಳಿಲ್ಲ. ಅದಕ್ಕೆ ಹೇಳೋದು ಮನುಷ್ಯನ್ ಬಿಟ್ಟು ಬೇರೆ ಯಾವ ಪ್ರಾಣಿಗಳು ನೋಡ್ರಿ ಯಾವ್ದನ್ನು ಏನೈತಿಲ್ಲ ಗಳಿಸಿಡಲ್ಲ ಅಂತೇಳಿ. ಜಸ್ಟ್ ಇವತ್ತಿನ ಹೊಟ್ಟಿಗೆ ಏನ್ ಬೇಕು ಅಷ್ಟನ್ ಮಾತ್ರ ಅವು ಏನೈತಿಲ್ಲ ಹುಡುಕ್ತಿರ್ತಾವು. ಅಲ್ಲಿಂದ ಜಸ್ಟ್ ನಮಸ್ಕಾರ ಮಾಡಿದ್ದಿಲ್ಲ ನಾನು, ಹಂಗಾಗಿ ಸೀದಾ ಹೋಗ್ಬಿಟ್ಟೆ. ನಮಗ ಕೆಂಪ್ ಮಂಗೆ ನೋಡಿದ ತಕ್ಷಣ ಮೊದಲ್ ನೆನಪಾಗೋದ ಬದಾಮಿ ನೋಡ್ರಿ. ಹೌದು, ಬದಾಮಿಗ್ ಹೋದ್ರ ಮೇನ್ ಬಸ್ತಿ ಒಳಗ್ ಮಂಗೆ ನೋಡುವಂಗಿರಂಗಿಲ್ಲ, ಅಷ್ಟು ಇರ್ತಾವು. ಮತ್ತೆ ಕ್ಯೂಟ್ ಕ್ಯೂಟ್ ಕಾಣಿಸ್ತಿರ್ತಾವ, ನೋಡಾಕ್ ಇಷ್ಟ. ಅದೇನೋ ಅಂತಲ್ಲ ಮಂಗನಿಂದ ಮಾನವ ಅಂತ ಹೇಳಿ ಅದೊಂದ್ ಲಿಂಕ್ ಇರುತ್ತ ಅನ್ಸತ್ ನಮಗ. ಹಂಗಾಗಿ ಮಂಗೆ ನೋಡಿದ್ಗಳನ್ನ ಓಡ್ ಹೋಗ್ಬಿಡ್ತೀವಿ. ಅಲ್ಲಿಂದ ನಮಸ್ಕಾರ ಮಾಡಿ ಇಲ್ಲಿ ಏನ್ ಕಾಣಿಸುತ್ ನೋಡ್ರಿ ದೇವಸ್ಥಾನ. ಅಲ್ಲಿಂದ ಬಂದು ನಮಸ್ಕಾರ ಮಾಡ್ಕೊಂಡ್ ಸೀದಾ ಬೆಳಗಾವ್ ಬಂದಿವಿ ನೋಡ್ರಿ. ಆ ಬೆಳಗಾವ್ ಕಾಣ್ಸಾತದ ಅಂತೀನಿ. ಬೆಳಗಾವ್ ಮಂದಿ ಯಾರ್ಯಾರು ಇದ್ರಲ್ಲ ಒಂದು ಲೈಕ್ ಕೊಡ್ರಿ, ಯಾರ್ಯಾರು ನೋಡಾತ್ತೀರಿ ಯೂಟ್ಯೂಬ್ ಅಂತ ಹೇಳಿ ನನ್ಗೂ ಗೊತ್ತಾಗತ್ತ, ಹಾ ಬೆಳಗಾವ್ ಇದ್ದಾರ ಯಾರ ನೋಡ್ತಾರ ಅಂತ ಹೇಳಿ. ಬೆಳಗಾವ್ ಬಂದ್ರ ಅದೇನೋ ಒಂಥರ ಖುಷಿ. ನಮ್ಮೂರಂತೇನಲ್ಲ ಬೆಳಗಾವ್, ಬಟ್ ಏನಂದ್ರ ಗೋವಾಯಿಂದ ಊರಿಗ್ ಹೋಗುವಾಗ ಬೆಳಗಾವಿಗ್ ಬಂದ್ರ ಅರ್ಧ ದಾರಿ ಕಂಪ್ಲೀಟ್ ಆದಂಗ.
ಯಾಕಂದ್ರ ಎಂಟ್ಲಿಂದ್ರ ಒಂಬತ್ ತಾಸು ಆಗತ್ ನಮಗ್ ಹೋಗ್ಬೇಕಾದ್ರ. ಜಸ್ಟ್ ಬೆಳಗಾವ್ ರೀಚ್ ಆದ್ವಿ ಅಂದ್ರ ಅಲ್ಲಿಂದ ಒಂದ್ ನಾಲ್ಕ್ ತಾಸ್ ಕಂಪ್ಲೀಟ್ ಆಗಿರುತ್ತೆ, ಅರ್ಧ ದಾರಿ ಮುಟ್ಟಿದಂಗ. ಹಂಗಾಗಿ ಬೆಳಗಾವ್ ಬರ್ತಿದ್ದಂಗ ನಾವ್ ಒಂಥರ ಖುಷಿ, ಓಕೆ ಅರ್ಧ ದಾರಿ ಕಂಪ್ಲೀಟ್ ಮಾಡಿವಿ ಅಂತೇಳಿ. ಆ ಇವತ್ತ ನಾವ್ ಎಲ್ಲಿ ಹೊಂಟಿವಪ್ಪ ಅಂತಂದ್ರ ನಮ್ ತಮ್ಮಂದು ಎಂಗೇಜ್ಮೆಂಟ್ ಐತ್ ನೋಡ್ರಿ. ಆ ಇಷ್ಟೊತ್ತನ ಹೇಳೋದೇ ಆಗಿದ್ದಿಲ್ಲ, ಹಂಗಾಗಿ ಎಂಗೇಜ್ಮೆಂಟ್ ಹೊಂಟಿವಿ. ನಿಮ್ಮನ್ ಬಿಟ್ಟು ಏನೈತಿ ಹೇಳ್ರಿ ಎಂಗೇಜ್ಮೆಂಟ್ ತೋರ್ಸಾಕ ಅಂತೇಳಿ ಜಸ್ಟ್ ವಿಡಿಯೋ ಅಪ್ಲೋಡ್ ಮಾಡಾತೀನಿ. ಆ ಎಲ್ಲಿ ಐತಿ ಹೆಂಗ್ ಐತಿ ಮತ್ತೆ ನಮ್ ಉತ್ತರ ಕರ್ನಾಟಕ ಕಡೆ ಎಷ್ಟೊಂದ್ ನೋಡ್ತೀವಿ ನಾವ್ ಇನ್ಸ್ಟಾಗ್ರಾಮ್ ಒಳಗ, ನಮ್ ಉತ್ತರ ಕರ್ನಾಟಕ ಕಡೆ ಯಾವ ರೀತಿ ಎಂಗೇಜ್ಮೆಂಟ್ ಆಗ್ಲಿ ಗಟ್ಟಿ ಮಾಡೋದಂತ ಹೇಳ್ತೀವಿ. ಆ, ಹಂಗೆ ಕೆಲವೊಂದ್ ಬೇರೆ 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 ಹೇಳ್ತೀವಿ ನೋಡ್ರಿ, ಯಾವ ರೀತಿ ಮಾಡ್ತಾರ ಅಂತೇಳಿ ನಾನ್ ನಿಮಗ್ ತೋರಿಸ್ತೀನಿ. ಹಂಗೆ ನೀವು ನೋಡ್ರಿ, ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಆ ಸಿಗೋಣ ನೆಕ್ಸ್ಟ್ ಲಾಗ್ ಒಂದಿಗೆ.